ಏನ್ ಕೆಟ್ಟ ವಾಸನೆ ಬಿಟ್ಟಾರಿ ಅಂತೀನಿ ಕುಮೇರ್ಸಂದ್ರಾಗಿ ಎಲ್ಲಾ ವಾಸನೆ ಇಲ್ಲೇ ಎಮ್ಸ್ಬಿಟ್ಟಾರ ಮಕ್ಕಳ ಇವ್ರ ಅಲ್ಲ ಎಮ್ ಎಲ್ ಎ ಪಿ ಎ ರೋಡ್ ಮೇಲೆ ಹೊಂಟಿ ಬರೋದು ಈ ನನ್ ಮಕ್ಕಳಿಗೆ ಕಾಣಂಗಿಲ್ಲೇನ ಲೇ ಮಕ್ಕಳ್ರ್ಯಾ ಸರಿಯಾಗಿ ದಾರಿ ಬಿಡ್ತೀರೋ ಏನ ಓದಿವಾರ್ದು ಓದ್ನಿ ಅಂದ್ರ ಘಟಾರ್ ಮೋರ್ಯಾಗ ಹೋಗಿ ಬಿಡ್ತಿರ ನೋಡಿ ಮತ್

ಯವ್ವ ಮಗಳು ಎಲ್ಲ ಐತಿವ್ವ ನಿನ್ನ ಮೈ ಮ್ಯಾಲಿನ ಅರಿಬಿ ಒಂಡ್ಯಾ ಮಾಮು ಕಡೆ ಯವಾ ಮಗಳ ಎಲ್ಲಿ ಹೋಗಿ ಎತ್ತ ಅರಿ ಬಿ ನಮಸ್ಕಾರ ರೀ ಸಾವ್ಕಾರ ಚಪಾತಿ ಮಾಡ್ತೀನಿ ಚಪಾತಿ ಮಾಡ್ತೀರಿ ಹೌದು ಇಲ್ಲ ನನ್ನ ಮಗಳದಿ ಅದೇ ಬೇಡ ಅಲ್ಲ ನನ್ನ ಮಕ್ಕಳರ್ಯಾ ನಮಸ್ಕಾರ ಅಂತ ಉಳ್ಕೊಂಡ್ರಿ ನೋಡಿ ಮಾತ್ ಇರ್ಲಿಕ್ಕಂದು ಮತ್ ಯಾಕರ್ಲಿ ನನ್ ಮಗಳಿಗೆ ಐತಿಲ್ಯಾ ಕೈ ಹಿಡಿದ್ ನಿಂತಿದ್ರ ಯಾಕ ನಾವ್ ಕೈ ಹಿಡಿದ್ ನಿಂತಿಲ್ರಿ ಯಜಮಾನ್ರ ಪಂಚಮಿ ಹಬ್ಬ ಬಂದತ್ ಅಂತ ಹೇಳಿ ನಿನ್ನ ಮಗಳ್ ನಿಮ್ಮ ಮಗಳಿಗೆ ಕಿವಿಯಾಗಿ ಎತ್ತಿ ಎತ್ತಿ ಹೇಳಾಕತ್ತೀನಿ

उइया या उइया या उइया या उइया उइया या उइया या उइया या उइया चलितो चलितो पायस चलितो इट्टी काला इट्टी का गिलितो गिलितो येन हलकट अदरो मस्तार येन हलकट अदरतिनी हलकट अदर बेवर बावा निन हंगेला ಹೇಳ್ಬೇಡ हलकटಿದ್ರೆ ಅಂದಗಬಹುದು ಅವರಿಬ್ರು ನನಗೂ ಇಳಿದಾಗ ಒಳ್ಳಕಿಲ್ಲ ಯಾಕೆಗಳು ನನಗೆ ಬೇಕಾಗಿಲ್ಲ ಮಾವ ಆ ಪರಮಾತ್ಮ ನಾಡಿ ಪಾಟೀ ನೀ ಬಾಳ ಕುಂಟಿ ಬಿಸಿ ಬಂಟಿ ಮಾತಾರ i uh -huh. शंकर साहब सिकलगार